ನಾವೆಲ್ಲ ಸ್ಟೂಡೆಂಟ್ ಆಗಿದ್ದಾಗ ಆ, ಕಳ್ಳ ಕುಳ್ಳ, ಸಿಂಗಪೂರಿನ ರಾಜ ಕುಳ್ಳ, ಕಿಟ್ಟು ಪುಟ್ಟು ಇದೆಲ್ಲ ನೋಡಿ ಬಹಳ ಇಷ್ಟ ಆಗ್ತಿತ್ತು ನಮಗೆ. ಆ ಚಿತ್ರಗಳೆಲ್ಲ ನೋಡ್ಬಿಟ್ಟು ದ್ವಾರಕೀಶ್ ಅವ್ರ ಮನೆ ನಮ್ಮ ಮನೆ ಹತ್ರನೇ ಇದ್ದು, ಅಲ್ಲಿ ಎನ್ ಆರ್ ಕಾಲೋನಿಯಲ್ಲಿ. ಆ ಮನೆ ಸುತ್ತ ನಾವು ಸೈಕಲ್ ರೌಂಡ್ ಹೊಡೆಯೋದು, ಎಲ್ಲ ಇದೆ ದ್ವಾರಕೀಶ್ ಮನೆ, ಇದೆ ದ್ವಾರಕೀಶ್ ಅವ್ರ ಮನೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ವಿ. ಕೆಲವು ವರ್ಷಗಳಿಂದ ನಾವು ಕಾಲೇಜಿಗೆ ಬಂದಾಗ ಆ ಮನೆನ ಸಾರ್ ಮಾರ್ಬಿಟ್ಟಿದ್ರು ಅಂತ ಕೇಳಿದ್ವಿ. ಸೊ ನಮ್ಮಲ್ಲ ಅಯ್ಯೋ ಅನ್ಸೋದು. ಅಂದ್ರೆ ಅವರು ಚಿತ್ರರಂಗದಲ್ಲಿ ಅವ್ರು ನೋಡಿರುವಂಥ ಏರುಪೇರುಗಳು, ಗೆಲುವು ಸೋಲುಗಳು ಎಲ್ಲವನ್ನು ದಾಟಿ ಅವ್ರು ನಿಂತಿದ್ದಂಥ ರೀತಿ ಬಹಳ ರಿಮಾರ್ಕಬಲ್. ಎಂತೆಂಥ ಚಿತ್ರಗಳನ್ನ ಕೊಟ್ಟಿದ್ದಾರೆ ನಮ್ಮ ಚಿತ್ರರಂಗಕ್ಕೆ. ಓಕೆ, ಸೋಲನ್ನು ನೋಡ್ತಾರೆ, ಮತ್ತೆ ಒಂದು ಆಪ್ತ ಮಿತ್ರ ಅಂತ ಅದ್ಭುತ ಚಿತ್ರವನ್ನು ಕೊಡ್ತಾರೆ. That is Dwarakish ಅವರು. ಮತ್ತೆ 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 ಅವರು the way proved himself, ಅವ್ರು ಇದ್ದಂಥ ಆತ್ಮವಿಶ್ವಾಸ ಬಹಳ. ನಾನು ನೆನೆಸ್ಕೋಬೇಕಾದ್ರೆ ಆಪ್ತ ಮಿತ್ರ ಮಾಡ್ತಿರ್ಬೇಕಾದ್ರೆ ಅವ್ರು ಸೆಟ್ಟಿಗೆ ಬಂದ್ರೇನೆ ಒಂದು ಜಾಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋರು. ಎಲ್ಲರ ಜೊತೆ ಮಿಂಗಲ್ ಮಾಡೋ ರೀತಿಯಾಗಲಿ, ಅವರ ಬಗ್ಗೆನೇ ಅವ್ರಿಗಿರೋ ಸಮಸ್ಯೆಗಳ ಬಗ್ಗೆ ಅವರೇ ಜೋಕ್ ಮಾಡೋದು, ಈ ಥರ ಒಂದು ಜಾಲಿ ಕ್ಯಾರೆಕ್ಟರ್ ಆಗಿದ್ರು. ಅದರ ಹಿಂದೆ ಒಂದು ಬ್ಯೂಟಿಫುಲ್ ಬಿಸ್ನೆಸ್ ಮೈಂಡು, ಇನ್ನೊಂದು ಕಡೆ ಸಿನಿಮಾ ಬಗ್ಗೆ ಅಪಾರವಾದ ಪ್ರೀತಿ, ಇದೆಲ್ಲ ಸೇರಿ ದ್ವಾರಕೀಶ್ ಚಿತ್ರನ ಇಷ್ಟು ದೊಡ್ಡ ಸಂಸ್ಥೆ ಮಾಡಿದೆ. ಐವತ್ತು ಚಿತ್ರಗಳನ್ನ ನಿರ್ಮಾಣ ಮಾಡೋದು ಅಂದ್ರೆ can you imagine, ಎಂಥ ದೊಡ್ಡ ಸಾಧನೆ ಅದು. ಇವತ್ತು ದ್ವಾರಕೀಶ್ ಅವರು ನಮ್ಮ ಜೊತೆ ಇಲ್ಲ, ಬಟ್ ಅನ್ಫಾರ್ಗೆಟಬಲ್ ಫಿಲ್ಮ್ಸ್ನ ಕೊಟ್ಟು ಹೋಗಿದ್ದಾರೆ. ಅದಕ್ಕಾಗಿ thank you Dwarakish ji and farewell.